ಇನ್ನು ಈಗ ನಮಾಜ್ ಆತ್ರಿ ನಮ್ಮದು, ತಹಜುದ್ ನಮಾಜು, ಮುಂಜಾನೆ ನಮಾಜು, ಚಾ ಕುಡಿದ್ವಿ. ಈ ವಾರದಾಗ ನಿಮ್ಗೆ ಏನೂ ಕಂಪ್ಲೇಂಟ್ ಬರಲಿಲ್ಲ, ಹೌದಿಲ್ಲ? ಹಾ, ತುಂಬಾ ಚಂದ ಹೊಂಟೈತಿ ಗಾಡಿ.
ಟೀಚರ್ ಟೀಚರ್ ಮಜಾ ಮಾಡ್ತೀವ್ರಿ. ಈಗ ಈಗ ಬರಕ್ ಆಗೋದಿಲ್ರಿ. ಮಾತ್ರ ಏನಾರು ಕನ್ನಡ ಐತಿ, ಅದಕ್ಕೆ ರೀ ಮಜಾ ಮಾಡ್ತೀವ್ರಿ.
ಬಡ ಬಡ ಬರೀರಿ. ಏನ್ ಮಾಡ್ತೀರಿ ನೋಡ, ಮುಗಿಸ್ರಿ ಅದು, ಮುಗಿಸ್ರಿ, ಮುಗಿಸೇ ಬಿಡ್ರಿ.
ಟೀಚರ್ ಬುಕ್ ಆಗಿತ್ತ ನೋಡ್ರಿ.
ನಾ ಅದಕ್ಕೆ ಈ ಸರಿ ಏನ್ ಮಾಡ್ತೀನಿ, ಟ್ರಾನ್ಸ್ಫರಿಗೆ ಹಾಕ್ತೀನಿ. ಏಯ್ ಏಯ್ ನಾನು ಬೇರೆ ಊರಿಗೆ ಹೋಗ್ತೀನಿ. ನೀವು ಇಲ್ಲ, ನಿಮ್ಗೆ ಅನ್ನತ್ತಕ್ಕೆ ಇವ್ರು ತಗೊಂತಾರೆ ಟೀಚರ್, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು. ಏಯ್ ಬೇಡ ಬೇಡ ಬೇಡ, ನಮ್ ಬೇರೆ ಹೊಸ ಹುಡುಗರು ಬರ್ತಾವ, ಮತ್ತ
ಇಲ್ರಿ, ಇಲ್ರಿ.
ಹೊಸ ಹುಡುಗರು ಬರ್ತಾವ ನಮ್ಮ.
ಟೀಚರ್, ನೀವು ತಗೊಳಿಕ್ರಿ, ನಾವ್ ಸಾಲಿ ಬಿಟ್ಟು ಬಿಡ್ತೀವ್ರಿ.
ಹ್ಮ್ ಹಂಗ ಯಾಕಂದ್ರೆ ಹೊಸ ಹುಡುಗರು ಬರೋದು ಬೇಡ, ಹೊಸ ಹುಡುಗರು ಬರ್ತಾವ ಅಲ್ಲೇ ನಮ್ಮ ಹುಡುಗರು.
ಹೌದ್ರಿ, ನೀವು ಬ್ಯಾಡ, ನೀವ ತಗೋರಿ. ಏನ್ರಿ, ಹೆಂಗ್ರಿ? ನಾವು ಹುಡುಗರು ಅಲ್ಲನ್ರಿ? ಟೀಚರ್, ನೀವು ಹುಡುಗರು ಅಲ್ಲನ್ರಿ ನಾವ್ರಿ?
ಬೇಡ್ಕೊರ್ ದೇವ್ರಿಗೆ, ಬೇಡ್ಕೊರ್ ನೋಡೋನು. ಈ ಸರಿ ದೇವ್ರಿಗೆ ಬೇಡ್ಕೊಂಡಾರ ಯಾರ್ಯಾರ? ಈ ಸರಿ ದೇವ್ರಿಗೆ ಬೇಡ್ಕೊಂಡಾರ. ಹ್ಮ್
ನೀವು ಯಾವ ಸಾಲಾಗ ಇರ್ತ ಆ ಸಾಲಿಗೆ ಬರ್ತೀವಿ, ಹೌದಿಲ್ಲ ಹರ್ಷ?
ಹಾ, ಇಲ್ಲ ಹಂಗೇನಿಲ್ಲ, ವರ್ಗ ಬದಲಾವಣೆ ಆಗಬೇಕು. ವರ್ಗ ಅವರು ಟೀಚರ್, ಹುಳಿಪಲ್ಲೆ ಟೀಚರ್, ಹೊಸಪೇಟೆ ಟೀಚರ್ ಎರಡು ಕ್ಲಾಸ್ ತಗೊಂತಾರ. ಅವಾಗ ನಾನು ವಿಷಯ ತಗೊಂತಾರ ಅವರು, ನೋಡುನು ಇನ್ಶಾಲ್ಲ ದೇವರು. ಏ ಬರೀರಿ ಬರೀರಿ, ಇರ್ಲಿ. ಎಷ್ಟು ನನಗೇನು ನಂದು ಒಂದನೇದಾಗಿ ನೀವು ನೋಡ್ಲೆ, ನಿಮ್ಮೆಲ್ಲ ಮನ್ಯಾನ ನಿಮ್ಗೆಲ್ಲರಿಗೂ ಒಂದು ಸೆಲ್ಯೂಟ್ ನಂದು. ಯಾಕೆ ಗೊತ್ತನ? ತುಂಬಾ ನನ್ನ ನನ್ನ ಮಾತಿಗೆ ಬೆಲೆ ಕೊಟ್ರಿ ನೀವೆಲ್ಲರೂ, ಒಳ್ಳೆ ನಡತೆ ಹೊಂದಿದ್ರಿ, ಅಭ್ಯಾಸ ಮಾಡಿದ್ರಿ. ಆ ಹೊಳ್ಳಿ ನಿಮ್ಮ ಮನ್ಯಾನ ಪಾಲಕರಿಗೆ ಒಂದು ಸಲ್ಯೂಟ್. ನಿಮ್ಮ ಮನ್ಯಾನ ಪಾಲಕರಿಗೆ ತುಂಬಾ ಉತ್ತಮವಾದ ಪಾಲಕರು, ಅತ್ಯುತ್ತಮವಾದ ಪಾಲಕರು. ನನಗೆ ಸಲ ಸೆಲ್ಯೂಟು. ಏನದು? ಸುಳ್ಳು ಸುಳ್ಳು ಪುಗ್ಗ ಎದ್ರಲ್ಲಿ ಹೊಡೆದಿಲ್ಲ? ಎಲ್ಲೈತಿ ತೋರ್ಸಿ ನಾವೇ ತೋರ್ಸು ನೋಡ್ರು.
ಟೀಚರ್, ಈಗ ಹಿಂಗ ಕುಂತಿರ್ತಾರಲ್ಲ ಹಾಗಾರಿ, ಹಿಂಗಲ್ರಿ, ಹಿಂಗ ಹಿಡಿದ್ರಿ, ಟಾಪ್ ಬಯಸ್ಬಿಡುದ್ರಿ ಅದು.
ಹಿಂಗ ಹೋಗ್ಲಪ್ಪ ನಿಮ್ ಗಾಡಿ, ನಿಮ್ ಜೀವನದ ಗಾಡಿ ಹಿಂಗ ಹೋಗ್ಲಿ. ಹಂಗೆಲ್ಲ ಮಾಡ್ಬೇಡ.
ನಾ ಆ ದುಬ್ದಾಗಿಟ್ಟು ಅನಿಸ್ತಾ ನೋಡ್ರಿ.
ನಡಿ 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 ನಡಿ, ಹಿಂಗ ಮುಂದೆ ಹೋಗ್ಲಿ ನಿಮ್ದು ಗಾಡಿ. ಬಡ ಬಡ ನಡ್ರಿ ಇನ್ನ.